ಮೋದಿ ಸರ್ಕಾರದ ವಿರುದ್ಧ SDPI ಪ್ರತಿಭಟನೆ, ವಕ್ಫ್ ತಿದ್ದುಪಡಿ ಮಸೂದೆ ಹಿಂಪಡೆಯಲು ಆಗ್ರಹ.
ಜಿಂದಾಬಾದ್ ಜಿಂದಾಬಾದ್ S D P I ಜಿಂದಾಬಾದ್.
ವಕ್ಸ್ ಆಸ್ತಿಗಳ ಸಂರಕ್ಷಣೆ ಹಾಗೂ ವಕ್ಫ್ ಸುಧಾರಣೆಗಳ ಹೆಸರಿನಲ್ಲಿ ಇತ್ತೀಚೆಗೆ ನರೇಂದ್ರ ಮೋದಿ ನೇತೃತ್ವದ ಒಕ್ಕೂಟ ಸರ್ಕಾರ ವಕ್ಫ್ ಬಿಲ್ ತಂದಿರುವುದು ಅತ್ಯಂತ ಆತಂಕಕಾರಿ ವಿಷಯವಾಗಿರುತ್ತದೆ. ಮುಸ್ಲಿಂ ಸಮುದಾಯದ ಪ್ರೇಮಾಭಿವೃದ್ಧಿಗೆ ಇರುವ ವಕ್ಫ್ ಆಸ್ತಿಗಳನ್ನು ಕಸಿದುಕೊಳ್ಳುವ ಹುನ್ನಾರ ಬಿಜೆಪಿ ಪಕ್ಷದ ಹಿಡನ್ ಅಜೆಂಡವಾಗಿರುತ್ತದೆ. ಹಾಲಿ ಇರುವ ವಕ್ಫ್ ಕಾಯ್ದೆಗೆ ಸರಿಸುಮಾರು ನಲವತ್ತು ತಿದ್ದುಪಡಿಗಳನ್ನು ಮಾಡುವ ಮೂಲಕ ಇಡೀ ವಕ್ಫ್ ಕಾಯ್ದೆಯನ್ನೇ ನಾಶಗೊಳಿಸಲು ಈ ವಕ್ಫ್ ಬಿಲ್ ತಂದಿರುವುದು. ಇದು ಜಾತ್ಯತೀತ ಮೌಲ್ಯಗಳ ವಿರುದ್ಧವಾಗಿದೆ ಹಾಗೂ ತಾರತಮ್ಯಗಳೊಂದಿಗೆ ಕೂಡಿದೆ. ಆದುದರಿಂದ Social Democratic Party of India ಈ ಬಿಲ್ ವಿರುದ್ಧ ತನ್ನ ವಿರೋಧ ವ್ಯಕ್ತಪಡಿಸಿ ವಕ್ಫ್ ತಿದ್ದುಪಡಿ ಮಸೂದೆ ಹಿಂಪಡೆಯಲು ಆಗ್ರಹಿಸಿ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮುಖಂಡರಾದ ಉಮ್ರುದ್ದೀನ್ ಶರೀಫ್, ಶಫೀವುಲ್ಲಾ, ಮೆಹಬೂಬ್ ಪಾಷಾ, ಮಖ್ತಿಯಾರ್ ಅಹಮದ್, ಮಹಮ್ಮದ್ ರಫೀಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ठीक नहीं, ठीक नहीं, सरकार के लिए ठीक नहीं, ठीक नहीं, ठीक नहीं। सरकार।
ನಾನು ಮುಖ್ತಾರ್ ಅಹಮದ್, ನಾನು ಎಸ್ ಡಿ ಪಿ ಜಿಲ್ಲಾ ಸಮಿತಿ ಸದಸ್ಯನಾಗಿದ್ದೀನಿ. ಇವತ್ತು ನಾವು ಪ್ರತಿಭಟನೆ ಮಾಡುವಂಥ ಉದ್ದೇಶ ಏನಂದರೆ, ಏನು ಕೇಂದ್ರ ಒಕ್ಕೂಟ ಸರ್ಕಾರ ಈ ನಮ್ಮ ವಕ್ಫ್ ಮಸೂದೆ ತಾವು ಮಂಡನೆ ಮಾಡೋದಕ್ಕೆ ಹೊರಟಿದೆ. ಆದ್ರಿಂದ ಅದ್ರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಇಂಥ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆದ್ರಿಂದ ಅದರ ಅಂಗವಾಗಿ ಇವತ್ತು ನಾವು ತುಮಕೂರು ನಗರದಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಪ್ರತಿಭಟನೆ ಮಾಡೋದು ಯಾಕಂದ್ರೆ ವಕ್ಫ್ ಬಿಲ್ಲು ಆಗ್ಲೇ ಅದು ಏನ್ ಕಾನೂನಿದೆ ಅದೇ ಕಾನೂನಿಗೆ ನಾವು ಬದ್ಧರಾಗಿದ್ದೀವಿ. ಆದ್ರೆ ಅದರಲ್ಲಿ ತಿದ್ದುಪಡಿ ಮಾಡೋದಕ್ಕೆ ನಾವು ವಿರೋಧ ಇದೆ. ಯಾವುದೇ ಕಾರಣದಿಂದ ನಾವು ಅದು ತಿದ್ದುಪಡಿ ಮಾಡೋದಕ್ಕೆ ನಾವು ಬಿಡಲ್ಲ. ನಮ್ಮ ಇದೇ ಉದ್ದೇಶ. ಯಾಕಂದ್ರೆ ನಮ್ಮ ಪೂರಕರು, ನಮ್ಮ ಹಿರಿಯರು ಅಂತ ಕಾಲದಲ್ಲಿ ನಮಗೆ ಇನ್ನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಂತ ಇಂಥ ಒಂದು ಜಾಗ ಅವರು ವಕ್ಫ್ ಮಾಡಿರೋದು, ಅವ್ರು ಡೊನೇಟ್ ಮಾಡಿರೋಂಥ ಜಾಗವನ್ನು ಕೇಂದ್ರ ಸರ್ಕಾರ ಉದ್ದೇಶಪೂರ್ವವಾಗಿ, ಕೇಂದ್ರ ಸರ್ಕಾರ ಮುಸಲ್ಮಾನರಿಗೆ ಏನಾದ್ರೂ ಒಂದು ತೊಂದರೆ ಕೊಡಬೇಕು. ಎರಡ್ ಸಾವಿರದ ಹದಿನಾರರಿಂದ ನೀವು ತಾವು ಕೂಡ ಮಾಧ್ಯಮದವರು ಕೂಡ ಗಮನಿಸ್ತಾ ಇದ್ದೀರಾ, ಉದ್ದೇಶಪೂರ್ವವಾಗಿ ಇವರು ಯಾವುದೇ ಒಂದು ಜನಗಳ ಪರವಾಗಿ ಯಾವುದೇ ಒಂದು ಅಧಿಕಾರ ಕೊಡೋದಕ್ಕೆ ಇವ್ರಿಗೆ ಸಾಧ್ಯ ಇಲ್ಲ. ಆದ್ರಿಂದ ಬರೇ ತಾಂಬಂದಿದ್ದೆ ಹಿಂದೂ ಮುಸ್ಲಿಂ ಈ ರೀತಿ ನಮ್ಗೆ ತಾಂಬಂದಿ ಭೇದ ಭಾವ ಮಾಡಿ ಈ ದೇಶದಲ್ಲಿ ಮನ್ಸುಗಳು ಹೊಡೆದಿ ಇವ್ರು ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ.
ಇವರು ಹೇಳ್ಬೇಕಾದ್ರೆ ಬ್ರಿಟಿಷರ ಎರಡನೇ ರೂಪ ಇವರು. ಯಾಕಂದ್ರೆ ಕೇಂದ್ರದಲ್ಲಿ ಅವಾಗ ಬ್ರಿಟಿಷರು ನಮ್ಮಲ್ಲಿ ಒಡಕು ಉಂಟು ಮಾಡಿ ಯಾವ ರೀತಿ ಆಡಳಿತ ಮಾಡಿದ್ರು, ಅದೇ ರೀತಿ ಇವತ್ತು ಈ ದೇಶದಲ್ಲಿ ನಾಗರಿಕರ ನಾಗರಿಕರ ಎತ್ಕಟ್ಟಿ ವಿಷದ ಬೀಜ ಹಾಕಿ ಇವರು ಸರ್ಕಾರ ಇವತ್ತು ನಡೆಸ್ತಾ ಇದ್ದಾರೆ. ಆದ್ರೆ ನಾವು ಇದ್ರ ಇರೋದ್ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಏನಾದ್ರೂ ಇವರು ಹಿಂಪಡಿಲಿಲ್ಲ ಅಂದ್ರೆ, ಈ ಒಂದು ಅಮೆಂಡ್ಮೆಂಟ್ ಬಿಲ್ ಏನಿದೆ, Waqf Amendment Bill, ಇದು ಹಿಂದೆ ಪಡಿಲಿಲ್ಲ ಅಂದ್ರೆ ನಾವು ರಸ್ತೆಗೆ ಇಳಿದು ಆಂದೋಲನವನ್ನು ಮಾಡ್ತೀವಿ. ಆಗ ನಾವು ಯಾವ ರೀತಿ ನಮ್ಮ ರೈತರುಗಳು ನಮಗೆ ತೋರ್ಸ್ಕೊಟ್ಟಿದ್ದಾರೆ, ಪ್ರಾಣವನ್ನು ಬೇಕಾದ್ರೆ ನಾವು ಕೊಟ್ಟಿ ಮುಂದೆ ಬರೋದಂತ ನಮ್ಮ ಪೀಳಿಗೆಗಳು, ನಮ್ಮ ಮಕ್ಕಳು ಭವಿಷ್ಯಕ್ಕೋಸ್ಕರವಾಗಿ ನಾವು ಕೂಡ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತೀವಿ.